ಅಯ್ಯೋ ದೇವ್ರೆ, ನಿದ್ದೆ ಬರ್ತಾ ಇದೆ, ಗಾಡಿನೇ ಓಡ್ಸೋಕ್ಕಾಗ್ತಿಲ್ಲ. ರಾತ್ರಿ ಎಲ್ಲ ನಿದ್ದೆ ಮಾಡಿದೆ, ತುಂಬ ನಿದ್ದೆ ಬರ್ತಿದೆ ನನಗೆ. ಆ ಅಂಕಲ್ ನೋಡಿದ್ನಲ್ಲ, ಅವರು ಸದಾಶಿವ ಅಂಕಲ್ ಅಲ್ವಾ? ನನ್ನ ಮನೆ ಮಾರಿದ್ರಲ್ಲ ಅವರು, ಅವ್ರನ್ನ ಮಾತಾಡ್ಸ್ಲೇಬೇಕು. ಇರೋರು ಸೈಡಿಗೆ ನಿಲ್ಸೋಣ ಗಾಡಿನ. ಅಂಕಲ್, ಅಂಕಲ್ ನಿಂತ್ಕೊಳ್ಳಿ ಅಂಕಲ್.
ಓ ಪಿಂಕಿ, ಏನಮ್ಮ ಚೆನ್ನಾಗಿದೆಯಾ? ಏನು ಸಮಾಚಾರ?
ಏನ್ ಅಂಕಲ್, ಹೇಗಿದ್ದೀರಾ? ಮನೆ ಕಡೆ ಬರಲೇ ಇಲ್ವಲ್ಲ? ಮನೆ ಮಾರಿದ್ಮೇಲೆ ಮನೆ ಕಡೆ ತಿರುಗು ನೋಡ್ಲಿಲ್ಲ ನೀವು?
ಏನಮ್ಮ, ಏನು ಮಾಡೋಕ್ಕಾಗುತ್ತೆ ಹೇಳು? ಇಷ್ಟು ದಿನ ನನ್ನ ಮನೆ ಆಗಿತ್ತು, ಬರ್ತಿದ್ದೆ. ಈಗ ಇನ್ನೊಬ್ರು ಕೊಟ್ಮೇಲೂ ನಾವು ಬಂದರೆ ಚೆನ್ನಾಗಿರ್ತದ? ಅದು ನಿಮ್ಗೆ ಕೊಟ್ಮೇಲೆ ಅದು ನಿಮ್ಮ ಮನೆ ಅಲ್ವಾ? ಪಾಪ ನೀವು ದುಡ್ಡು ಕೊಟ್ಟು ತಗೊಂಡಿದ್ದೀರಾ, ಮತ್ತು ನಾವು ಬರೋದು ಅದೆಲ್ಲ ಚೆನ್ನಾಗಿರೋದಿಲ್ಲ ಕಣವ. ಅದಕ್ಕೆ ನಾನು ಆ ಕಡೆಗೆ ಬರೋಕೆ ಹೋಗೋದಿಲ್ಲ ಅಷ್ಟೇ. ಮತ್ತೆ ಹೇಗೆ ಚೆನ್ನಾಗಿದೆಯಾ ಮನೆ ಸಮಾಚಾರ? ಅಪ್ಪ ಅಮ್ಮ ಎಲ್ಲ ಬಂದಿದ್ರ? ಮನೆ ನೋಡಿದ್ರಾ? ಏನಂದ್ರು?
ಹಾ ಅಂಕಲ್, ಮನೆಗೇನು, ಮನೆ ತುಂಬ ಚೆನ್ನಾಗಿದೆ. ನಿಮ್ಮ ಹತ್ರ ನಾನು ಒಂದು ವಿಷಯ ಕೇಳಬೇಕಿತ್ತು ಅಂಕಲ್, ನೀವೇನು ಅನ್ಕೊಳ್ಳಲ್ಲ ಅಂದರೆ.
ಏನಮ್ಮ, ಏನು ಕೇಳಮ್ಮ, ಪರವಾಗಿಲ್ಲ.
ಅಲ್ಲ ಅಂಕಲ್, ನೀವು ಸ್ವಂತ ಮನೆ ಇದ್ರೂ ಬೇರೆ ಮನೇಲಿದ್ರಂತೆ ಮನೆ ಮಾರಕ್ ಮುಂಚೆ ಬಾಡಿಗೆ ಮನೆ ಮಾಡ್ಕೊಂಡು, ಯಾಕೆ ಮನೆ ಮಾರೋ ತನಕನಾದ್ರೂ ನೀವು ಆ ಮನೇಲೇ ಇರ್ಬೋದಿತ್ತಲ್ವಾ?
ಏ ಹಾಗೇನೂ ಇಲ್ಲಮ್ಮ, ಮನೆ ಮಾರಕ್ಕಿಟ್ಮೇಲೆ ನಾವು ಆ ಮನೇಲಿ ಇದ್ರೆ ಸರಿಯಾಗಲ್ಲ. ಆ ಮನೆ ಮಾರಾಟಕ್ಕಿದೆ ಅಂತ ಬೋರ್ಡ್ ಹಾಕಿದ್ಮೇಲೆ ನಾವು ಆ ಮನೇಲಿ ಇರಬಾರ್ದು. ಅದಕ್ಕೆ ನಾವು ಬೇರೆ ಮನೆ ಮಾಡ್ಕೊಂಡು ಹೋಗಿದ್ವಿ. ಮನೆ ಖಾಲಿ ಇದ್ರೆ ಅಲ್ವಾನೇ ಬೇರೆಯವ್ರು ತಗೊಳಕ್ ಬರೋದು, ಅದಕ್ಕೆ ನಾವು ಆ ಮನೇಲಿ ಇರಲಿಲ್ಲ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ ಕಣಮ್ಮ.
ಅದು ಸರಿ ಅಂಕಲ್, ನಿಮ್ಗೆ ಹೇಗಿದ್ರು ಮನೆ ಇಲ್ಲ, ಈಗ ಬೇರೆ ಎಲ್ಲೋ ಬಾಡಿಗೆ ಮನೆಗೋ ಲೀಸ್ಗೋ ಇದ್ರಂತೆ. ಇರೋ ಮನೆನ ಯಾಕೆ ಮಾರ್ಬಿಟ್ರಿ? ಆರಾಮಾಗಿ ಆ ಮನೇಲೇ ಇರ್ಬೋದಿತ್ತಲ್ವಾ ನೀವು? ಮನೆನೂ ತುಂಬ ಚೆನ್ನಾಗಿ ಕಟ್ಸಿದ್ದೀರಿ, ಆ ಮನೆನೂ ತುಂಬ ಚೆನ್ನಾಗಿದೆ, ನೀವು ಎಷ್ಟೊಂದು ಜನ ಇದ್ದೀರಾ ಮನೇಲಿ, ಯಾಕೆ ಮನೆ ಯಾಕೆ ಮಾರಿದ್ರಿ?
ಅಯ್ಯೋ ಏನು ಹೇಳ್ತೀಯಮ್ಮ, ಏನು ಹೇಳ್ತೀಯ ಹೇಳು. ನನ್ನ ಕಿರಿ ಮಗ ಒಬ್ಬ ಸತ್ತೋಗ್ಬಿಟ್ಟಮ್ಮ ಈಗ ರೀಸೆಂಟಾಗಿ. ಅವನು ತುಂಬ ಸಾಲ ಮಾಡ್ಕೊಬಿಟ್ಟಿದ್ದ. ಸಾಲ ಮಾಡ್ಕೊಂಡು ಏನೋ ಸತ್ತೋದ. ಆದರೆ ಏನು ಮಾಡೋದು, ಅವ್ನು ಸಾಲ ತೀರಿಸಲೇಬೇಕಲ್ವಾ? ಪಾಪ ಸಾಲ ಕೊಟ್ಟವ್ರಿಗೆ ನಾವು ಕಷ್ಟ ಕೊಡಬಾರ್ದಲ್ಲಮ್ಮ. ಅವ್ರು ಸಾಲ ತೀರ್ಸಕ್ಕಿತ್ತು, ತುಂಬ ಸಾಲ ಮಾಡ್ಬಿಟ್ಟಿದ್ದಮ್ಮ, ತುಂಬ ಸಾಲ ಮಾಡ್ಕೊಬಿಟ್ಟಿದ್ದ. ಅದಕ್ಕೆ ಮನೆ ಮಾರಿ ಅವ್ನ ಸಾಲ ಎಲ್ಲ ತೀರಿಸ್ದೆ. ಅದಕ್ಕೋಸ್ಕರ ಮನೆ ಮಾರಿದೆ, ಇನ್ನು ಬಿಟ್ಟರೆ ಬೇರೆ ಏನೂ ಇಲ್ಲಮ್ಮ.
ನಿಜಾನ ಅಂಕಲ್? ಬೇರೆ ಏನೂ ತೊಂದರೆ ಇಲ್ಲ ತಾನೆ? ನೀವು ಸತ್ಯ ಹೇಳ್ತಿದ್ದೀರಾ ಅಲ್ವಾ? ಆ ಮನೇಲಿ ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ? ನಿಮ್ಮ ಮಗ ಅಂತ ಹೇಳಿದ್ರಲ್ಲ, ಅವ್ರು ಆ ಮನೇಲೇ ಸತ್ತಿದ್ದ? ಹೇಳಿ ಅಂಕಲ್, ಏನಾದರೂ ತೊಂದರೆ ಇದೆಯಾ ಮನೇಲಿ? ಅದಕ್ಕೋಸ್ಕರ ನನಗೆ ಮಾರಿದ್ರ ನೀವು?
ಅಯ್ಯೋ ಏನಿದು, ಈ ಹುಡುಗಿಗೆ ಸತ್ಯ ಎಲ್ಲ ಗೊತ್ತಾಗಿದೆ ಅನ್ಸ್ತಿದೆ. ಏನಾದರೂ ಗೊತ್ತಾಗಲಿ, ಸದ್ಯಕ್ಕೆ ಈಗ ಮ್ಯಾನೇಜ್ ಮಾಡ್ಬಿಟ್ಟು ತಪ್ಪಿಸ್ಕೊಬಿಡ್ಬೇಕು ನಾನು. ಈಗ ಮನೆ ಅವಳ ಹೆಸರು ರಿಜಿಸ್ಟರ್ ಆಗೋಯ್ತು, ದುಡ್ಡು ಕೊಟ್ಟಾಯ್ತು, ಇನ್ನೇನು ಮಾಡ್ಕೊಳಕ್ಕಾಗಲ್ಲ ಅವಳು ನನ್ನ.
ಅಂಕಲ್, ನಾನು ನಿಮ್ಮನ್ನೇ ಕೇಳ್ತಿರೋದು, ಹೇಳಿ ಅಂಕಲ್.
ಇಲ್ಲಮ್ಮ, ಇಲ್ಲ, ಆ ಥರ ಏನೂ ಇಲ್ಲಮ್ಮ. ಯಾರು ಹೇಳಿದ್ ನಿನಗೆ? ನೋಡಮ್ಮ, ಒಬ್ಬರು ಏನಾದರೂ ಮಾಡ್ತಾರೆ ಅಂದರೆ ಈ ಥರ ಜನಗಳು ತುಂಬ ಜನ ಇರ್ತಾರೆ ಹಾಳು ಮಾಡೋಕ್ಕೆ. ನನ್ನ ಶತ್ರುಗಳೇ ತುಂಬ ಜನ ಇದ್ದಾರಮ್ಮ. ಆ ಮನೆ ಮಾರ್ಬಿಟ್ಟು ಎಲ್ಲಿ ಸಾಲ ತೀರ್ಸ್ಕೊಂಡು ನೆಮ್ಮದಿಯಾಗಿ ಇದ್ಬಿಡ್ತಾನೋ ಅಂತ ನನ್ನ ಹತ್ರ ನನ್ನ ಜೊತೆ ಇದ್ದವರೇ ಈ ಥರ ಅಪಪ್ರಚಾರ ಮಾಡೋಕ್ಕೆ ಶುರು ಮಾಡಿಬಿಟ್ರು. ಅದೇ ಥರ ಎಲ್ಲ ಕಡೆನೂ ಸ್ಪ್ರೆಡ್ ಆಗ್ಬಿಟ್ಟೈತೆ ಅಂತ ಅನ್ಸುತ್ತೆ. ಅದಕ್ಕೆ ನಿನಗೂ ಯಾರೋ ತಪ್ಪಾಗಿ ಹೇಳಿದ್ದಾರೆ. ಇಲ್ಲಮ್ಮ, ಆ ಥರ ಏನೂ ಇಲ್ಲ ನೋಡು. ಮನ್ಸಿಗೆ ನೆಮ್ಮದಿ ಮುಖ್ಯ. ನನ್ನ ಜೊತೆಲಿರೋರೇ ಮೋಸ ಮಾಡ್ತಾರೆ ಅನ್ನೋದಕ್ಕೆ ನಾನೇ ಸಾಕ್ಷಿ ಕಣಮ್ಮ, ನಾನೇ ಸಾಕ್ಷಿ. ಎಲ್ಲಿ ಮನೆ ಮಾರ್ಕೊಂಡು ಮಗ ಮಾಡ್ರೆ ಸಾಲ ಎಲ್ಲ ತೀರ್ಸ್ಬಿಟ್ಟು ನೆಮ್ಮದಿಯಾಗಿ ಇದ್ಬಿಡ್ತಾನೋ ಅನ್ನೋ ಕೆಟ್ಟ ಜನಗಳು ಇರ್ತಾರಮ್ಮ. ಅವರು ಈ ಥರ ಮನೆ ಮಾರಬಾರ್ದು ಅಂತ ಏನೇನೋ ಹಬ್ಬಿಸ್ಬಿಟ್ಟಿದ್ರು. ಅದನ್ನೇ ನಿನಗೂ ಯಾರೋ ಹೇಳಿದ್ದಾರೆ ಅನ್ಸುತ್ತೆ. ಅದು ಬಿಟ್ಟರೆ ಆ ಥರ ಬೇರೆ ಏನೂ ಇಲ್ಲಮ್ಮ. ನಿಜ ಹೇಳಬೇಕು ಅಂದರೆ ನನ್ನ ಮಗ ಸೊಸೆ, ನನ್ನ ಮೊಮ್ಮಗು ಅಲ್ಲಿ ಸತ್ತೇ ಇಲ್ಲಮ್ಮ, ಅವ್ರು ಹಾಸ್ಪಿಟ್ಲಲ್ಲಿ ಸತ್ತಿದ್ದು.
ಹೌದಾ? ನೀವು ಹೇಳ್ತಿರೋದು ನಿಜನಾ ಅಂಕಲ್? ನೀವು ಹೇಳ್ತಿರೋದು ನಿಜ ಅಂತ ನಾನು ನಂಬ್ತೀನಿ. ಸುಳ್ಳೆಲ್ಲ ಹೇಳಿ ನೀವು ಈ ಥರ ನನಗೆ ಮೋಸ ಮಾಡಲ್ಲ ಅನ್ಕೋತೀನಿ. ಸರಿ ಅಂಕಲ್, ಆಯಿತು.
ಸರಿಯಮ್ಮ, ಪಾಪ ಎಲ್ಲೋ ಹೊರಟಿದೆ ಅನ್ಸುತ್ತೆ. ಹೊರಡು ಹೊರಡು.
ಸರಿ ಸರಿ, ನೀವು ಹೊರಡಿ ಅಂಕಲ್, ನಾನು ಹೊರಡ್ತೀನಿ.
ಸದ್ಯ ತಪ್ಪಿಸ್ಕೊಂಡೆ. ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು. ನೀನು ಯಾವತ್ತೂ ಈ ಹುಡುಗಿ ಕಣ್ಣಿಗೆ ಬೀಳಬಾರ್ದು. ಸುಮ್ಮನೆ ಆಮೇಲೆ ತೊಂದರೆ ನನಗೇನೆ.
ಈ ಅಂಕಲ್ ಹೇಳ್ತಿರೋದೆಲ್ಲ ನಿಜನಾ? ನಂಗೆ ಯಾಕೋ ನಂಬಕ್ಕೆ ಆಗ್ತಿಲ್ವಲ್ಲ, ಏನೋ ಒಂಥರ ಮಾತಾಡ್ತಿದಾರಪ್ಪ. ಯಾವ್ದು ನಿಜ ಯಾವ್ದು ಸುಳ್ಳು ಏನು ಅರ್ಥನೇ ಆಗ್ತಿಲ್ವಲ್ಲ ನನಗೆ. ಏರ್ಪೋರ್ಟ್ಗೆ ಹೋಗ್ಬೇಕು, ಟೈಮ್ ಆಯಿತು. ರಾಜೇಶ್ ಕಾಯ್ತಿರ್ತಾನೆ, ಆಮೇಲೆ ಇದ್ರ ಬಗ್ಗೆ ಯೋಚನೆ ಮಾಡೋಣ. Hi Rajesh, welcome to India.
Hi Pinky, thank you. Thanks ಕಣೆ Pinky, thank you so much. ನಮ್ಮ ಚಿಕ್ಕ ವಯಸ್ಸಿನ ಫ್ರೆಂಡ್ಶಿಪ್ನ ನೀನು ಇನ್ನೂ ಮರ್ತಿಲ್ಲ ನೋಡು, ಅದೇ ತುಂಬ ಖುಷಿ ಆಗೋದು ನನಗೆ. ನಾನು ನಿನ್ನನ್ನು ಮೀಟ್ ಮಾಡಿ ಸುಮಾರು 7-8 ವರ್ಷ ಆಯ್ತಲ್ವಾ? ನಾನು ಫಾರಿನ್ಗೆ ಹೋಗಿ ಅಷ್ಟು ವರ್ಷ ಆಯಿತು. ಅದಕ್ಕೆ ನೀನೇ ತಾನೇ ನೀನು ಬಂದಿದ್ದೆ ಒಟ್ಟಿನಲ್ಲಿ ನನ್ನನ್ನು ಫಾರಿನ್ ಕಳ್ಸೋಕ್ಕೆ. ಆವಾಗ ಹೇಗಿದ್ಯೋ 8 ವರ್ಷದ ಹಿಂದೆ, ಈಗಲೂ ಹಾಗೆ ಇದೆಯಾ, ಇನ್ನು ಚಿಕ್ಕ ಹುಡುಗಿ ಥರ.
ಹೌದು, ನೀನು ಹಾಗೆ ಇದೆಯಾ, ನೀನೇನು ಬದಲಾಗಿದ್ಯಾ? ಫಾರಿನ್ನಲ್ಲಿದ್ದು ಹೀಗೆ ಇದೆಯಾ?
ಹಾಂ, thanks ಕಣೆ ಪಿಂಕಿ. ಮನೇಲಿ ಅಪ್ಪ ಅಮ್ಮ ಇಬ್ಬರೇ ಇರೋದು, ಪಾಪ ಅವ್ರಿಗೂ ವಯಸ್ಸಾಗಿದೆ, ಅವ್ರು ನನ್ನ ಪಿಕ್ ಮಾಡೋಕೆ ಬರೋಕ್ಕಾಗಲ್ಲ. ಆದರೆ ನೀನು ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಬಂದು ನನ್ನ ಪಿಕ್ ಮಾಡ್ದಲ್ಲ, ಅದಕ್ಕೆ thank you, thank you so much.
ಅದರಲ್ಲಿ ಏನಿದೆ ಹೇಳು? ನನ್ಗೆ ಗೊತ್ತಿಲ್ವಾ ಅಂಕಲ್ ಆಂಟಿ ಬಗ್ಗೆ? ಹಾಂ, ನೀನೇನು ತಲೆ ಕೆಡ್ಸ್ಕೊಬೇಡ, ಬಾ, ನಾನು ಡ್ರಾಪ್ ಮಾಡ್ಬಿಟ್ಟು ಹೋಗ್ತೀನಿ.
ಅದೆಲ್ಲ ಸರಿ, ಏನೇ ಒಬ್ಳೇ ಬಂದಿದ್ಯಾ?
ಮತ್ತೆ ಯಾರು ಬರಬೇಕಿತ್ತು? ಬೇರೆ ಯಾರಿಗಾದ್ರೂ ಹೇಳಿದ್ಯಾ ನನ್ನ ಫ್ರೆಂಡ್ಸ್ಗಳಿಗೆ ಬರೋಕ್ಕೆ?
ಏ ಹಾಗೆಲ್ಲ ಕಣೆ ಕೇಳಿದ್ದು, ಮದುವೆ ಅದೇ ಅಂದಿಯಲ್ಲ, 5 ವರ್ಷ ಲವ್ ಮಾಡಿ ಮದುವೆ ಆಗಿದ್ಯಾ, ಎಲ್ಲಿ ನಿನ್ನ ಹಸ್ಬೆಂಡ್ ಬರ್ಲಿಲ್ವಾ? ಓ ಬ್ಯುಸಿ ಇದ್ದಾರಾ? ನನ್ನ ಮೀಟ್ ಮಾಡಕ್ ಬರಲ್ಲ ಅಂದ್ರೆ ಹೆಂಗೆ? ಹಾಂ, ನೀನು ಹೇಳ್ಬೇಕು ತಾನೆ, ನಾವು ಚಿಕ್ಕ ವಯಸ್ಸಿಂದ ಕ್ಲೋಸ್ ಫ್ರೆಂಡ್ಸು ಅದು ಇದು ಅಂತ ಹೇಳಿ ಕರ್ಕೊಬರ್ಬೇಕಲ್ವಾ?
ಅದು ಹಾಗಲ್ಲ ಕಣೋ.
ಆಯ್ತು ಬಿಡಮ್ಮ, ಇಂಡಿಯಾದಲ್ಲೇ ಇರ್ತೀನಲ್ಲ, ಇನ್ನೇನು ಇನ್ಮೇಲೆ ಮೀಟ್ ಮಾಡ್ತಾ ಇರೋದೆ. ಅಂಕಲ್ ಆಂಟಿ ಹೇಗಿದ್ದಾರೆ? ಮತ್ತೆ ಪ್ರೀತಿ ಅಕ್ಕ, ಪ್ರೇಮ ಅಕ್ಕ ಎಲ್ಲರೂ ಹೇಗಿದ್ದಾರೆ? ಎಲ್ರದ್ದು ಮದುವೆ ಆಯ್ತಾ? ಎಲ್ಲರೂ ಸೆಟ್ಲ್ ಆಗ್ಬಿಟ್ಟಿದ್ದೀರಾ ನಿಮ್ಮ ಲೈಫಲ್ಲಿ?
ಹೌದು ಕಣೋ, ಎಲ್ಲಾರ್ದು ಮದುವೆ ಆಯಿತು. ನೀನು ಯಾರ ಮದುವೆಗೂ ಬರೋಕ್ಕಾಗಲಿಲ್ಲ, ಎಲ್ಲ ಮಿಸ್ಸಿಂಗೆ.
ಹೌದು, ಪರವಾಗಿಲ್ಲ ಬಿಡು, ನಾನು ಮದುವೆ ಆಗಿಲ್ವಲ್ಲ, ನೀವೆಲ್ಲರೂ ನನ್ನ ಮದ್ವೆಗೆ ಬನ್ನಿ ಅಷ್ಟೇ.
ಸರಿಯಪ್ಪ, ಆಯಿತು.
ಆದರೂ ನೀನು ಒಬ್ಳಾದ್ರೂ ಮದುವೆ ಆಗದೆ ಇರಬೇಕಿತ್ತು ಕಣ, ನಾನು ನಿನ್ನ ಮದುವೆಗಾದ್ರೂ ಬರಬೇಕಿತ್ತು. ಹಾಂ, ಪ್ರೀತಿ ಅಕ್ಕ ಪ್ರೇಮ ಅಕ್ಕ ಬಿಡು, ಅವ್ರ ಮದುವೆ ಆಗಿದ್ರು ಓಕೆ, ಆದರೆ ನೀನಾದ್ರೂ ನಾನು ಬರೋ ತನಕ ವೆಯ್ಟ್ ಮಾಡ್ಬೇಕಲ್ವೇನೆ? ಅಷ್ಟು ಬೇಗ ಮದುವೆ ಮಾಡ್ಕೊಂಡ್ಬಿಟ್ಯಾ?
ನೀನೆಲ್ಲೋ ನೀನು ಬರ್ತೀನಿ ಅಂತ ಮೊದಲೇ ನನಗೆ ಹೇಳಿದ್ರೆ ವೆಯ್ಟ್ ಮಾಡ್ತಿದ್ನೋ ಏನೋ. ನೀನೆಲ್ಲಿ ಹೇಳ್ದೆ? ಸಡನ್ನಾಗಿ ಒಂದು ವಾರ ಇದೆ ಅನ್ನೋ ಫೋನ್ ಮಾಡಿ ಬರ್ತೀನಿ ಅಂತ ಹೇಳ್ತಿದ್ಯಾ. ಇಷ್ಟು ಬೇಗ ನೀನು ಇಂಡಿಯಾಗೆ ವಾಪಸ್ ಬರ್ತೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಅದು ಸರಿ, ಏನು ರೀಸನು?
ನಿನಗೆ ಗೊತ್ತಲ್ಲ ಪಿಂಕಿ, ಅಪ್ಪ ಅಮ್ಮನ ಪರಿಸ್ಥಿತಿ, ಇಬ್ರಿಗೂ ವಯಸ್ಸಾಗಿದೆ ಕಣೆ, ಅವ್ರನ್ನ ನೋಡ್ಕೊಳ್ಳೋಕೆ ಯಾರೂ ಇಲ್ಲ. ಈ ಪರಿಸ್ಥಿತಿಲಿ ನಾನು ಅಲ್ಲಿರೋದು ಸರಿ ಅಂತ ಅನ್ಸಲ್ಲ. ನಾನು ಇರೋನೊಬ್ಬ ಮಗ, ಅವ್ರ ಜೊತೆ ಇರಬೇಕಲ್ವಾ? ಈ ವಯಸ್ಸಾದ ಕಾಲದಲ್ಲಿ ನಾನು ಅವರಿಂದ ದೂರ ಇರೋದು ನನಗೆ ಯಾಕೋ ಸರಿ ಅನಿಸ್ಲಿಲ್ಲ. ಅವ್ರ ಜೊತೆ ಇದ್ದು ಅವ್ರನ್ನ ನೋಡ್ಕೋಬೇಕು, ಅದಕ್ಕೋಸ್ಕರ ಬಂದೆ. ಮತ್ತು ಅವ್ರಿಗೂ ನನ್ನ ಮದುವೆ ನೋಡಬೇಕು, ನನ್ನ ಜೊತೆ ಇರಬೇಕು ಅಂತ ತುಂಬ ಆಸೆ ಇದೆ. ನಾನು ಫಾರಿನ್ಗೆ ಇವತ್ತೆಲ್ಲ ನಾಳೆ ಹೋಗ್ಬೋದು, ಆದರೆ ನಮ್ಮ ಅಪ್ಪ ಅಮ್ಮನಿಗೆ ಯಾರು ಆಗ್ತಾರೆ ಹೇಳು? ಅದಕ್ಕೋಸ್ಕರ ವಾಪಸ್ ಬಂದ್ಬಿಟ್ಟೆ.
ಓ ಹೌದಾ, ಓಕೆ ಓಕೆ.
ಸರಿ, ಒಂದು ನಿಮಿಷ ಇಲ್ಲೇ ಇರು, ಬಂದೆ.
ಹಾಂ, ಹೋಗ್ಬಿಟ್ ಬಾ.
ಇವನಿಗೆ ನನ್ನ ಮದುವೆ ಪ್ರಾಬ್ಲಮ್ ಆಗಿರೋದು, ನನ್ನ ಶ್ರೀಕಾಂತ್ ಮಧ್ಯೆ ಜಗಳ ಆಗಿ ನಾನೀಗ ಸಪ್ರೇಟ್ ಆಗಿರೋದು ಯಾವುದು ಈಗಲೇ ಹೇಳೋದು ಬೇಡ. ಈಗ ತಾನೇ ಫಾರಿನಿಂದ ಬಂದಿದ್ದಾನೆ, ಅವ್ನಿಗೆ ಯಾಕೆ ಈಗಲೇ ಇದನ್ನೆಲ್ಲ ಹೇಳಿ ಬೇಜಾರು ಮಾಡೋದು? ಇನ್ನು ಹೇಗಿದ್ರು ಇಲ್ಲೇ ಇರ್ತಾನಲ್ವಾ, ಮುಂದೆ ಯಾವಾಗಲಾದರೂ ಈಗ ಏನಾಯಿತು ಅಂತ ಹೇಳಿದ್ರೆ ಆಯಿತು. ಅಷ್ಟು ನಾನು ಶ್ರೀಕಾಂತ್ ಚೆನ್ನಾಗಾದರೂ ಆಗ್ಬೋದು. ಸುಮ್ಮನೆ ಇದನ್ನೆಲ್ಲ ಹೇಳೋದು ಬೇಡ ಅಂತ ಅನಿಸುತ್ತೆ. ಆದರೂ ಇವನು ಫಾರಿನ್ ಬಿಟ್ಟು ಈಗ ಬರಬಾರ್ದಿತ್ತು, ಏನೋ ಬಂದ್ಬಿಟ್ಟಿದ್ದಾನೆ. ಮದುವೆ ಗಿದ್ವೆ ಮಾಡ್ಕೊಂಡು ಹೋಗ್ಲಿ ಬಿಡಿ, ಹುಡುಗಿ ಹುಡುಕ್ಬೇಕಷ್ಟೆ. ಆಯ್ತಾ ಎಲ್ಲ ಕೆಲಸ, ಹೊರಡೋಣ?
ಆ ಪಿಂಕಿ, ಹೊರಡೋಣ. ನನ್ನ ಫ್ರೆಂಡ್ ಒಬ್ಬ ಬರ್ತೀನಿ ಅಂತ ಹೇಳಿದ್ದ. ಅಂದರೆ ಅವನು ನಾನು ಪಿಕಪ್ ಮಾಡಕ್ಕೆ ಬಂದಿರೋದಲ್ಲ, ನಾನು ಅವನು ಒಟ್ಟಿಗೆ ಬಂದ್ವಿ. ಅವನು ಆ ಕಡೆ ಎಲ್ಲೋ ಫ್ಯಾಮಿಲಿಯವ್ರು ಬಂದರು ಅಂತ ಹೋಗಿದ್ದಾನೆ. ಅವ್ನು ಬಂದ್ಬಿಟ್ರೆ ಅವ್ನಿಗೊಂದು ಬಾಯ್ ಮಾಡಿ ಹೊರಡೋಣ ಅಷ್ಟೇ.
ಸರಿ ಕಣೋ, ನೀನು ಯಾಕೆ ಫಾರಿನಲ್ಲೇ ಒಂದು ಹುಡುಗಿನ ಹುಡ್ಕೊಂಡು ಮದುವೆ ಮಾಡ್ಕೊಳ್ಳೋದು ಬಿಟ್ಟು ಇನ್ನೂ ಹೀಗೆ ಇದೆಯಾ? ಅಲ್ಲೇ ಯಾವ್ದಾದ್ರು ಒಂದು ಒಳ್ಳೆ ಹುಡುಗಿ ನೋಡ್ಕೊಂಡು ಮದುವೆ ಮಾಡ್ಕೊಳ್ಳುತ್ತಾನೆ.
ಒಳ್ಳೆ ಹುಡುಗಿನ ಎಲ್ಲೇ ಸಿಗ್ತಾರೆ? ನಮ್ಮ ಇಂಡಿಯಾದಲ್ಲಿ, ನಮ್ಮ ಕರ್ನಾಟಕದಲ್ಲಿ, ನಮ್ಮೂರಲ್ಲಿರೋ ಹುಡುಗಿರು ಅಲ್ಲಿ ಎಲ್ಲಿ ಸಿಗ್ತಾರೆ ಹೇಳು? ನನಗಂತೂ ನಮ್ಮ ಕಡೆ ಹುಡುಗಿರೇ ಇಷ್ಟಪ್ಪ. ನಾನು ಅಂಥ ಹುಡುಗಿನೇ ಮದುವೆ ಮಾಡ್ಕೋಬೇಕು. ನಿನ್ನೆನೇ ಮಾಡ್ಕೊಳ್ಳೋಣ ಅನ್ಕೊಂಡೆ. ಏನು ಮಾಡೋದಪ್ಪ, ನೀನು ಲವ್ ಮಾಡಿ ಮದುವೆನೂ ಮಾಡ್ಕೊಬಿಟ್ಟಿದ್ಯಾ.
ಸುಮ್ಮನೆ ಸುಮ್ಮನೆ ಏನೇನೋ ತಮಾಷೆ ಮಾಡಬೇಡ ನೀನು.
ಸರಿ ಸರಿ, ಅವ್ನು ಯಾಕೋ ಬರಲಿಲ್ಲ, ನಾನು ಫೋನ್ ಮಾಡಿ ಹೇಳ್ತೀನಿ ಅವನಿಗೆ. ನಡಿ ಹೊರಡೋಣ.
ಸರಿ ಆಯಿತು, ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ವಿಡಿಯೋ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.